ನಾವು ವರಮಹಾಲಕ್ಷ್ಮಿ ಪೂಜೆಯನ್ನು ಯಾವ ರೀತಿ ಶ್ರದ್ಧೆ ಭಕ್ತಿಯಿಂದ ಮಾಡ್ತೀವೋ ಅದೇ ರೀತಿ ವರಮಹಾಲಕ್ಷ್ಮಿ ವಿಸರ್ಜನೆಯನ್ನು ಕೂಡ ಮಾಡಬೇಕಾಗತ್ತೆ. ವರಮಹಾಲಕ್ಷ್ಮಿ ಕಳಸದ ವಿಸರ್ಜನೆಯನ್ನು ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು, ಜೊತೆಗೆ ಕಳಸದ ಒಳಗಡೆ ಹಾಕಿರುವಂಥ ವಸ್ತುಗಳನ್ನೆಲ್ಲ ಏನು ಮಾಡಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ವರಮಹಾಲಕ್ಷ್ಮಿ ಕಳಸದ ವಿಸರ್ಜನೆಯನ್ನು ಯಾವಾಗ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ವರಮಹಾಲಕ್ಷ್ಮಿ ಕಳಸದ ವಿಸರ್ಜನೆಯನ್ನು ಕೆಲವೊಬ್ಬರು ಕೆಲವೊಂದು ದಿನಗಳಲ್ಲಿ ಮಾಡ್ತಾರೆ. ಅಂದರೆ ಕೆಲವೊಬ್ಬರು ಶುಕ್ರವಾರದ ದಿನವೇ ವಿಸರ್ಜನೆ ಮಾಡಿದ್ರೆ, ಕೆಲವೊಬ್ಬರು ಶುಕ್ರವಾರ ದಿನ ಲಕ್ಷ್ಮಿಯನ್ನು ಮನೆಯಿಂದ ಕಳಿಸ್ಕೊಡಲ್ಲ ಅಂತ ಅಂದ್ಬಿಟ್ಟು ಶನಿವಾರದ ದಿನ ಮಾಡ್ತಾರೆ. ಇನ್ನು ಕೆಲವರು ಮೂರು ದಿನ ಕಳಸವನ್ನು ಮನೆಯಲ್ಲಿ ಇಟ್ಕೊಂಡು ಮೂರನೇ ದಿನ ಅಂದರೆ ಭಾನುವಾರದ ದಿನ ಕಳಸವನ್ನು ವಿಸರ್ಜನೆಯನ್ನು ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿಗಳು ನಡ್ಕೊಂಡು ಬಂದಿದೆಯೋ ಅದೇ ರೀತಿ ನೀವು ಮಾಡಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಹಿಂದಿನ ಪೂರ್ವಜರು ಶುಕ್ರವಾರ ದಿನವೇ ವಿಸರ್ಜನೆ ಮಾಡ್ತಾಯಿದ್ರಾ, ಅಥವಾ ಮಾರನೇ ದಿನ ಶನಿವಾರ ದಿನ ಮತ್ತೆ ಸ್ನಾನ ಮಾಡಿ ಪೂಜೆ ಮಾಡಿ ವಿಸರ್ಜನೆ ಮಾಡ್ತಾಯಿದ್ರಾ, ಅಥವಾ ಮೂರು ದಿನ ನೀವು ಲಕ್ಷ್ಮಿಯನ್ನು ಇಟ್ಕೊಂಡು ಕಟ್ಟುನಿಟ್ಟಾಗಿ ಪೂಜೆ ಪುನಸ್ಕಾರ ನೈವೇದ್ಯಗಳನ್ನು ಮಾಡಿ ಆನಂತರ ನೀವು ವಿಸರ್ಜನೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಭಾನುವಾರ ಅಂದರೆ ಮೂರನೇ ದಿನದವರೆಗೂ ಕೂಡ ಲಕ್ಷ್ಮಿಯನ್ನು ಇಟ್ಕೊಂಡು ಅನಂತರ ನೀವು ಲಕ್ಷ್ಮೀ ಕಳಸವನ್ನು ವಿಸರ್ಜನೆ ಮಾಡ್ಬೋದು. ಕಳಸ ವಿಸರ್ಜನೆಗೆ ಶುಕ್ರವಾರ ದಿನ, ಶನಿವಾರ, ಭಾನುವಾರ ಮೂರು ದಿನವೂ ಕೂಡ ಒಳ್ಳೆಯ ದಿನಗಳೇ. ಆದರೆ ಶುಕ್ರವಾರ ದಿನ ವಿಸರ್ಜನೆ ಮಾಡುವವರು ಬರೀ ಕಳಸವನ್ನು ನಾವು ಸ್ಥಾನಪಲ್ಲಟ ಮಾಡಬೇಕು ಅಷ್ಟೇ, ಅಂದರೆ ಕಳಸವನ್ನು ಅಲುಗಾಡಿಸ್ಬೇಕು ಅಷ್ಟೇ. ಆದರೆ ಆ ಕಳಸದಲ್ಲಿ ಇರುವಂಥ ವಸ್ತುಗಳನ್ನೆಲ್ಲ ಅಥವಾ ದೇವ್ರ ಮುಂದೆ ಇಟ್ಟಿರುವಂಥ ವಸ್ತುಗಳನ್ನೆಲ್ಲ ಯಾವುದನ್ನು ಕೂಡ ತೆಗಿಬಾರ್ದು. ಯಾಕಂದರೆ ಲಕ್ಷ್ಮಿಯನ್ನು ನಾವು ಅವತ್ತಿನ ದಿನ ಶುಕ್ರವಾರದ ದಿನ ಮನೆಯಿಂದ ಹೊರಗಡೆ ಕಳಿಸ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಶುಕ್ರವಾರದ ದಿನ ವಿಸರ್ಜನೆ ಮಾಡೋರು ಬರೀ ಕಳಸವನ್ನು ಸ್ವಲ್ಪ ಅಲುಗಾಡಿಸಿ ಶನಿವಾರದ ದಿನ ನೀವು ಬೆಳಗ್ಗೆ ಮತ್ತೆ ಪೂಜೆ ಮಾಡಿ ಎಲ್ಲ ವಸ್ತುಗಳನ್ನು ಎತ್ತಿಟ್ಕೊಳ್ಬೋದು. ಇನ್ನು ಶನಿವಾರ ವಿಸರ್ಜನೆಯನ್ನು ಮಾಡುವವರು ಶುಕ್ರವಾರದ ದಿನ ಸಾಯಂಕಾಲ ಪೂಜೆ ಮಾಡಿರ್ತೀರ ಮಲ್ಕೊಳೋದಕ್ಕಿಂತ ಮುಂಚೆ, ಆನಂತರ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನೈವೇದ್ಯ ಮಾಡಿ ಪೂಜೆ ಮಾಡಿ ಅನಂತರ ನೀವು ವಿಸರ್ಜನೆಯನ್ನು ಮಾಡಬೇಕಾಗತ್ತೆ. ಇನ್ನು ಭಾನುವಾರ ಮಾಡೋರು ಅಷ್ಟೇ ಒಳ್ಳೆ ಸಮಯ ನೋಡಿ, ರಾಹುಕಾಲ ಎಲ್ಲ ಯಾವುದೂ ಇರಬಾರ್ದು, ಅಂತಹ ಸಮಯ ನೋಡಿ ವಿಸರ್ಜನೆಯನ್ನು ಮಾಡಬೇಕು. ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆ ಲಕ್ಷ್ಮಿಗೆ ಪೂಜೆ ಎಲ್ಲ ಆದಮೇಲೆ ಕೆಂಪು ನೀರಿನ ಆರತಿ ತೆಗಿಬೇಕು, ಅಂದರೆ ದೃಷ್ಟಿ ಆರತಿಯನ್ನು ತೆಗಿಬೇಕು. ದೃಷ್ಟಿ ಆರತಿಯನ್ನು ತೆಗೆದು ಲಕ್ಷ್ಮಿಯನ್ನು ಮನಸಾರೆ ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಿಮ್ಮ ಮನಸ್ಸಿನಲ್ಲಿ ಏನೇನಿದೆಯೋ ಅದನ್ನೆಲ್ಲ ಕೇಳ್ಕೊಂಡು, ಪೂಜೆಯಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸು, ಈ ಸಲ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ಈ ಹಬ್ಬವನ್ನು ನಿನ್ನ ಪೂಜೆಯನ್ನು ನಾನು ಮಾಡಿದ್ದೀನಿ, ಮುಂದಿನ ವರ್ಷ ಇದಕ್ಕಿಂತ ಚೆನ್ನಾಗಿ ಮಾಡೋ ಹಾಗೆ ನೀನೇ ಕರುಣಿಸು ತಾಯಿ ಅಂತ ದೇವರನ್ನು ಮನಸಾರೆ ಪ್ರಾರ್ಥನೆ ಮಾಡಿಕೊಂಡು ಎರಡೂ ಕೈಯಲ್ಲಿ ಲಕ್ಷ್ಮಿಯ ಕಳಸವನ್ನು ಇಟ್ಕೊಂಡು ಅನಂತರ ಆ ಕಳಸವನ್ನು ಬಲಭಾಗಕ್ಕೆ ಮೂರು ಸಲ ಅಲುಗಾಡಿಸ್ಬೇಕಾಗತ್ತೆ.
ಈ ಪೂಜೆಯಲ್ಲಿ.
ವಿಡಿಯೋದಲ್ಲಿ ತೋರಿಸ್ತೀನಿ, ಅದೇ ರೀತಿ ಮೂರು ಸಲ ಬಲಭಾಗಕ್ಕೆ ಕಳಸವನ್ನು ಅಲುಗಾಡಿಸ್ಬೇಕು.
ಕಳಸವನ್ನು ಅಲುಗಾಡಿಸಿದ ನಂತರ ದೇವ್ರ ಮೇಲಿರುವಂಥ ಹೂವನ್ನು ಕೂಡ ಬಲಭಾಗಕ್ಕೆ, ಅಂದರೆ ದೇವರ ಬಲಭಾಗಕ್ಕೆ ಈ ರೀತಿ ಕೈಯಲ್ಲಿ ಅಂದರೆ ಅಲ್ಲಿಗೆ ಕಳಸ ವಿಸರ್ಜನೆ ಆದಂಗಾಗತ್ತೆ. ಬೆಳಗ್ಗೆಗೆ ಮಾರನೇ ದಿನಕ್ಕೆ ನೀವು ಶುಕ್ರವಾರ ದಿನನೇ ವಿಸರ್ಜನೆ ಮಾಡೋರು ಬೆಳಗ್ಗೆ ಎಲ್ಲ ಹೂಗಳು ಹಾಗೆ ಕಳಸದಲ್ಲಿರುವಂಥ ವಸ್ತುಗಳನ್ನೆಲ್ಲದನ್ನು ಕೂಡ ತೆಗೆದು ಇಟ್ಕೊಳ್ಬೋದು. ಇನ್ನು ಶನಿವಾರ ಅಥವಾ ಭಾನುವಾರದ ದಿನ ನೀವು ವಿಸರ್ಜನೆಯನ್ನು ಮಾಡಬೇಕು ಅಂದ್ಕೊಂಡಿದ್ರೆ ಆವತ್ತಿನ ದಿನ ವಿಸರ್ಜನೆ ಆದಮೇಲೆ ಇಮಿಡಿಯೇಟಾಗಿ ಎಲ್ಲ ವಸ್ತುಗಳನ್ನು ಎತ್ತಿಟ್ಕೊಳ್ಬಾರ್ದು. ಸ್ವಲ್ಪ ಸಮಯ ಹಾಗೆ ಬಿಟ್ಟು ಅನಂತರ ನೀವು ಎತ್ತಿಟ್ಕೊಳ್ಬೇಕಾಗತ್ತೆ. ಇನ್ನು ದೇವರ ಪೂಜೆಗೆ ಬಳಸಿರುವಂಥ ಹೂಗಳು ಹಾಗೆ ಬಾಳೆಕಂಬ ಇದೆಲ್ಲದನ್ನು ಕೂಡ ಯಾವುದಾದ್ರೂ ಒಂದು ದೊಡ್ಡ ಮರದ ಕೆಳಗಡೆ ಅಥವಾ ಗಿಡದ ಕೆಳಗಡೆ ಹಾಕಬೇಕು. ಕಳಸದಲ್ಲಿ ಇರುವಂಥ ನೀರನ್ನು ಪೂರ್ತಿಯಾಗಿ ಮನೆಗೆ ಪ್ರೋಕ್ಷಣೆ ಮಾಡಿ ಅನಂತರ ಆ ಒಂದು ನೀರನ್ನು ನಿಮ್ಮ ಜಮೀನು ಅಥವಾ ನಿಮ್ಮ ಸೈಟ್ ಇದ್ದರೆ ಅಲ್ಲಿಗೆ ಹಾಕ್ಬೋದು. ಇಲ್ಲದೇ ಇರೋರು ಒಂದು ಮರ ಅಥವಾ ಗಿಡದ ಕೆಳಗಡೆ ಹಾಕಿ ಕಳಸದ ಒಳಗಡೆ ಹಾಕಿರುವಂಥ ಒಂದು ರೂಪಾಯಿ ನಾಣ್ಯ ಹಾಗೆ ಚಿನ್ನ ಬೆಳ್ಳಿ ವಸ್ತು ಕವಡೆ ಗೋಮತಿ ಚಕ್ರ ಅದೆಲ್ಲ ಏನಿರುತ್ತೋ ಅದನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಎತ್ತಿಟ್ಕೊಳ್ಳಿ. ಇನ್ನು ಖರ್ಜೂರ ಹಾಗೆ ಹೂವು ಎಲ್ಲ ಏನು ಹಾಕಿರ್ತೀರ ಅದನ್ನು ಗಿಡದ ಕೆಳಗಡೆನೆ ಹಾಕ್ಬಿಡಬೇಕು. ಇನ್ನು ಕಳಸಕ್ಕೆ ಇಟ್ಟಿರುವಂಥ ಕಾಯಲ್ಲಿ ಇದೇ ಶ್ರಾವಣದಲ್ಲಿ ಏನಾದರೂ ನೈವೇದ್ಯ ತಯಾರಿಸಿ ಹಾಗೆ ಕಳಸದ ಕೆಳಗಡೆ ಇಟ್ಟಿರುವಂಥ ಅಕ್ಕಿಯನ್ನು ಸೇರಿಸಿ ಪೊಂಗಲ್ಲು ಅಥವಾ ಪಾಯಸವನ್ನು ಮಾಡಿ ಮನೆ ಮಂದಿ ನೈವೇದ್ಯದ ರೀತಿಯಲ್ಲಿ ಅದನ್ನು ಸೇವನೆ ಮಾಡಬೇಕಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಕಳಸದ ವಿಸರ್ಜನೆಯನ್ನು ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ. ಮತ್ತೊಂದು ಸುಂದರವಾದಂಥ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.